Mallige Dose.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು subscribe ಆಗಿಲ್ಲ, ಪ್ಲೀಸ್ subscribe ಆಗಿ.
ನಮ್ಮ ಮನೇಲಿ ಮಧ್ಯಾಹ್ನ ಬಂದು ಕಡಲೆಕಾಳು ಗೊಜ್ಜು, ಮುದ್ದೆ, ಸೌತೆಕಾಯಿ ಇಷ್ಟು ಮಧ್ಯಾಹ್ನ ಊಟ. ಅನ್ನ ಮಾಡಿದ್ದೀವಿ, ಮಜ್ಜಿಗೆ. ಮಧ್ಯಾಹ್ನ ಬಂದು ನಾನು ದೋಸೆಗೆ ನೆನೆ ಹಾಕ್ತಾ ಇದ್ದೆ. ಮಲ್ಲಿಗೆ ದೋಸೆಗೆ 4 ಗ್ಲಾಸ್ ಅಷ್ಟು ಅಕ್ಕಿ. ನೀವು ರೇಷನ್ ಅಕ್ಕಿನ ತೊಗೊಬೋದು, ರೈಸ್ ತಿನ್ನೋ ರೈಸನ್ನು ತೊಗೊಬೋದು. ನಾನು ರೇಷನ್ ಅಕ್ಕಿ ತೊಗೊತಾ ಇದ್ದೀನಿ. 4 ಗ್ಲಾಸ್ ಅಷ್ಟು ಅಕ್ಕಿ, 20 ಗ್ರಾಮ್ ಅಷ್ಟು ಉದ್ದಿನಬೇಳೆ ಅಷ್ಟೇ ಸಾಕು. 20 ಗ್ರಾಮ್ ತೊಗೊಂಡ್ರೆ ಸಾಕು. 4 ಗ್ಲಾಸ್ ಅಂದರೆ 1 kg ಅಕ್ಕಿಗೆ 20 ಗ್ರಾಮು ಉದ್ದಿನಬೇಳೆ. ಇಷ್ಟು ಹಾಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ. 4ರಿಂದ 5 ಸಲನ ಅದು ನೀರು ಬೆಳ್ಳಕ್ಕಿರ್ಬೇಕು, ಆ ಥರ ವಾಶ್ ಮಾಡಿಕೊಂಡು ನಾವು ಯಾವ್ದು ಮಿಕ್ಸಿಗೆ ನೀರು ಹಾಕೊಂತೀವೋ ಆ ನೀರು ಹಾಕಿ ಇಟ್ಕೊಳ್ಳೋಣ. ಯಾಕೆ ಅಂದರೆ ನಾವು ಅದೇ ನೀರು ಮಿಕ್ಸಿಗೆ ಹಾಕೊಬೇಕಲ್ವ, ಅದಕ್ಕೋಸ್ಕರ ಮುಳುಗೋ ಅಷ್ಟು ನಾನು ನೀರು ಹಾಕೊಂಡು ಒಂದು 5ರಿಂದ 6 ಅವರ್ ಚೆನ್ನಾಗಿ ನೆನೆಸ್ಕೊಳ್ಳೋಣ. ಚೆನ್ನಾಗಿ ನೆನೆಸ್ಕೊಂಡ್ರೆ ಮಾತ್ರ ಚೆನ್ನಾಗಿ ಬರುತ್ತೆ ದೋಸೆ ಮಾತ್ರ.
ಇವತ್ತು ನಾನು ದೋಸೆಗೆ ಹಾಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿಗೆ ಹಾಕೊಬೇಕು. ನೆನ್ಸಿಕೊಂಡಿದ್ದೀನಿ. ಒಂದು ಮಿನಿಮಮ್ 6 ಅವರ್ಸ್ ಬೇಕಾಗಿತ್ತಲ್ವ, ನಾನು ಮಧ್ಯಾಹ್ನ ನೆನ್ಸ್ಕೊಂಡಿರೋದು. ಇವಾಗ ನಾನು ಇದು ಮಿಕ್ಸಿಗೆ ಹಾಕೊಬೇಕು. ನಾನು ನುಣ್ಣಗೆ ಮಿಕ್ಸಿಗೆ ಹಾಕೊತೀನಿ. ನಾಳೆ ಸಂಡೇ ಅಲ್ವಾ, ನಾಳೆ ದೋಸೆಗೆ ಹಾಕೊಬೇಕು. ಏನಂದ್ರೆ ಮಲ್ಲಿಗೆ ದೋಸೆ ನಾನು ಮಾಡ್ತಾ ಇರೋದು, ತುಂಬ ಸ್ಮೂತ್ ಆಗಿರತ್ತೆ. ನಾನು ಮಾಡಿ ತೋರಿಸ್ತೀನಿ ಯಾವ ಥರ ಇರತ್ತೆ ಅನ್ನೋದು, ನೀವು ಮಾಡ್ಕೊಬೋದು. ಎಷ್ಟೋ ವೆರೈಟೀಸ್ ಮಾಡ್ಬೋದು. ಮಲ್ಲಿಗೆ ದೋಸೆ, ಆಪಮ್ ದೋಸೆ, ನೀರು ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ ಎಲ್ಲ ಥರ ಮಾಡ್ಕೊಬೋದು. ನಾನು ಇವತ್ತು ಬಂದು ಮಲ್ಲಿಗೆ ದೋಸೆ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರತ್ತೆ. ಇವಾಗ ಮಧ್ಯಾಹ್ನ ಬಂದು ನಾನು ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಬೇಕು. ಇವತ್ತು ಸಂಜೆ ಪೂಜೆ ಎಲ್ಲ ಮಾಡಿದ್ದೀವಿ.
ಈಗ ಬಂದು ನಾನು ಮಿಕ್ಸಿ ಜಾರಿಗೆ ಅಕ್ಕಿ ಹಾಕೊತಾ ಇದ್ದೀನಿ. ನೆನೆಸಿಕೊಂಡಿದ್ನಲ್ವ 5 to 6 hours ಮುಂಚೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಮಗೆ ನೀರು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕೊಳ್ಳೋಣ. ಒಂದು 2 to 3 ಜಾರಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಆಗುತ್ತೆ, ಅಷ್ಟಾಗುತ್ತೆ. ನಾನು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ, ಚೆನ್ನಾಗಿರತ್ತೆ. ತರಿ ತರಿ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ, ನುಣ್ಣಗೆ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಹಸಿಟ್ಟು ಆಯಿತು. ನಾನು ಸ್ವಲ್ಪ ಹಸಿಟ್ಟು ಬಂದು ಒಂದು ಬಟ್ಲಲ್ಲಿ, ಸ್ಟೀಲ್ ಬಟ್ಲಲ್ಲಿ ನಮಗೆ ಒಂದು 4ರಿಂದ 5 ಸೌಟಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು, ಇವಾಗ ಮಿಕ್ಸಿ ಜಾರ್ ಇರತ್ತಲ್ವ, ಅದೇ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಾವು ನೀರು ಹಾಕ್ಕೊಳ್ಳೋಣ ಒಂದು ಬಟ್ಲಿಗೆ. ಅದನ್ನ ಸ್ಟವ್ ಮೇಲೆ ಇಕ್ಕೊಂಡು ಸ್ವಲ್ಪ ಗಂಜಿ ಬರುತ್ತಲ್ವ, ಅಷ್ಟು ನಾವು ತಿರ್ಗಿಸ್ತಾ ಇರಬೇಕು, ಕೈ ಬಿಡಬಾರ್ದು. ನಾವು ಚೆನ್ನಾಗಿ ತಿರ್ಗಿಸ್ತಾ ಇರಬೇಕು. ನಾವೇನಾರ ಕೈ ಬಿಟ್ರೆ ಅದು ಕೆಳಗಡೆ ಇಡ್ಲಿ ಥರ ಕುತ್ಕೊಂಡ್ಬಿಡತ್ತೆ. ನೋಡಿ, ನಾನು ಒಂದು ಸೆಕೆಂಡ್ ಬಿಟ್ಟಿದ್ಕೆ ಸೌಟ್ಗೆ ಮೆತ್ಕೊಂಡ್ಬಿಟ್ಟೈತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ತಿರ್ಗಿಸ್ತಾ ಇರಬೇಕು. ಒಂದು 5 ಮಿನಿಟ್ಸನ್ನ ಗಂಜಿ ಬರೋ ಹಂಗೆ ನಾವು ಮಾಡ್ಕೊಬೇಕು. ಗಟ್ಟಿ ಆಗುತ್ತೆ. ಆಮೇಲೆ ನಾವು ಮಿಕ್ಸಿ ಜಾರ್ಗೆ ನಾವು ರುಬ್ಕೊಂಡಿದ್ದೀವಲ್ವ, ಅದಕ್ಕೆ ಹಾಕೊಂಡು. ಏನಕ್ಕೆ ಈ ಥರ ಗಂಜಿ ಥರ ಮಾಡ್ಕೊತಾ ಇದೀವಿ ಅಂದರೆ ದೋಸೆ ಬಂದು ಶೈನಿಂಗ್ ಬರುತ್ತೆ, ಸ್ಮೂತ್ ಆಗಿರತ್ತೆ, ಚೆನ್ನಾಗಿರತ್ತೆ. ನಾವು ಒಂದೊಂದ್ಸಲ ನಾವು ನಾರ್ಮಲ್ ದೋಸೆಗೆಲ್ಲ ನಾವು ಅನ್ನ ಬಿಸಿ ಅನ್ನ ಹಾಕೊಂತೀವಲ್ಲ, ಅದೇ ಥರ ಬರುತ್ತೆ. ನೀವು ಬೇಕಾಗಿದ್ರೆ ನೀವು ಇದೇ, ನಾನು ಇದು ಮಲ್ಲಿಗೆ ದೋಸೆ ಅಂದರೆ ಈ ಥರನೇ ಗಂಜಿ ಥರ ಮಾಡಿಕೊಂಡು ನಾವು ದೋಸೆ ಬಟ್ಲಿಗೆ ಅದೇ ದೋಸೆ ರುಬ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕಷ್ಟು. ನನ್ನ ಮಗಳು ಬಂದರು ನಾನು ತಿರುಗಿಸ್ತೀನಿ ನಾನು ತಿರುಗಿಸ್ತೀನಿ ಅಂದ್ಬಿಟ್ಟು ಅವಳು ಮಿಕ್ಸ್ ಮಾಡ್ತಾ ಇದ್ಲು. ನೋಡಿ, ಚೆನ್ನಾಗಿ ಆಗೈತೆ ಇದು. ಈ ಥರನೇ ಆಗುತ್ತೆ. ನೀವು ಬೇಕಾದ್ರೆ ನೀರು ಜಾಸ್ತಿ ಹಾಕ್ಕೊಂಡು ಗಂಜಿ ಥರನೂ ಆಗುತ್ತೆ. ನಾನು ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು ಮಾಡ್ಕೊಂಡಿದ್ದಕ್ಕೆ ಸ್ವಲ್ಪ ಗಟ್ಟಿ ಬಂದೈತೆ. ನಾವು ಹಸಿಟ್ಟು, ನಾನು ಉಪ್ಪು ಎಷ್ಟು ಬೇಕಷ್ಟು ಉಪ್ಪು, ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀವಿ. ನಾವು ಇವಾಗ ಗಂಜಿ ಥರ ಮಾಡ್ಕೊಂಡಿದ್ದೀವಲ್ವ, ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕೈಯಲ್ಲೇ ಮಿಕ್ಸ್ ಮಾಡ್ಕೊಬೋದು. ನಿಮಗೆ ಕೈಯಲ್ಲಿ ಮಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಇನ್ನೊಂದ್ಸಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸುತ್ತು ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಹಸಿಟ್ಟು ಬಂದೈತೆ, ಬ್ಯಾಟರ್ ಬಂದೈತೆ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೈಟ್ ನಾವು ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಟ್ರೆ, ಲಿಡ್ ಕ್ಲೋಸ್ ಮಾಡ್ಕೊಂಡ್ರೆ ಬೆಳಿಗ್ಗೆಗೆ ದೋಸೆ ಮಾಡ್ಕೊಬೋದು. ಉಬ್ಬತ್ತೆ, ಚೆನ್ನಾಗಿ ಉಬ್ಬತ್ತೆ. ನಾವು ಕೈಯಲ್ಲಿ ಯಾವಾಗ ಮಿಕ್ಸಿಗೆ ಎಷ್ಟೇ ಸಲ ಹಾಕ್ಕೊಂಡ್ರು ನಾವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ನಾವು ಮಿಕ್ಸಿಗೆ ಹಾಕೊಂಡಿದ್ದೀವಿ ಗಂಜಿ. ಇಲ್ಲಾಂದ್ರೆ ನೀವು ಡೈರೆಕ್ಟಾಗಿ ಗಂಜಿ ಹಾಕೊಂಡು ನೀವು ಮಿಕ್ಸ್ ಮಾಡ್ಕೊಬೋದು. ಸ್ವಲ್ಪ ನಿಮಗೆ ಕಷ್ಟ ಆದ್ರೆ, ಬಿಸಿ ಮುಟ್ಟಕ್ಕಾಗಿಲ್ಲ ಅಂದ್ರೆ ನೀವು ಇನ್ನೊಂದ್ಸಲ ಅದು ಗಂಜಿ ಮಾಡ್ಕೊಂಡಿರ್ತೀರಲ್ವ, ಅಕ್ಕಿ ಗಂಜಿ, ಅದು ಮಿಕ್ಸಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೋದು. ಇವಾಗ ನಾನು ಮಿಕ್ಸಿಗೆ ಹಾಕೊಂಡು ಇಕ್ಕೊಂಡಿದ್ದೀನಿ. ಬೆಳಗ್ಗೆಗೆ ದೋಸೆ ಮಾಡಬೇಕು. ನಿಮ್ಮ ಮನೇಲಿ ಏನಾನ ಉಬ್ಬಿಲ್ಲ ಅಂದ್ರೆ ಅಕಸ್ಮಾತ್ ಮೈಕ್ರೋನಲ್ಲಿ ಇಕ್ಕೊಬೋದು. ಸುಮ್ಮನೆ ಪ್ಲೇಟ್ ಕ್ಲೋಸ್ ಮಾಡ್ಕೊಂಡು ಇಕ್ಕೊಬೋದು. ಇವಾಗ ಬಿಸಿಲುಗಾಲ ಅಲ್ವಾ, ಚೆನ್ನಾಗೇ ಉಬ್ಬತ್ತೆ.
ನಿನ್ನೆ ಲಾಗ್ ಇವತ್ತು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬಂದು ಟಿಫನ್ಗೆ ನಾನು ಮಲ್ಲಿಗೆ ದೋಸೆಗೆ ರುಬ್ಕೊಂಡು ಇಟ್ಕೊಂಡಿದ್ದೆ ನೈಟ್ ಬಂದು. ಇವಾಗ ಬಂದು ನಾನು ಮಲ್ಲಿಗೆ ದೋಸೆ ಮತ್ತು ಪಲ್ಯ ಚಟ್ನಿ ಚೆನ್ನಾಗಿರತ್ತೆ ಕಾಂಬಿನೇಷನ್ನು. ಇದು ನಾನು ಮಸಾಲೆ ದೋಸೆ ಎಲ್ಲ ಮಾಡ್ತಾ ಇರೋದು, ದೋಸೆ ಪಲ್ಯ ಚಟ್ನಿ.
ಹಸಿಟ್ಟು ನೋಡಿ ಇಷ್ಟಿದ್ರೆ ಸಾಕು, ತುಂಬ ಗಟ್ಟಿನೂ ಬೇಡ, ತುಂಬ ನೀರು ಬೇಡ. ನೀರಾದರೆ ನೀರು ದೋಸೆ ಥರ ಆಗೋಗುತ್ತೆ, ಗಟ್ಟಿನೂ ಬೇಡ. ನಾನು ಮೀಡಿಯಮಾಗೆ ಹಸಿಟ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಹೆಂಚಿನ ಮೇಲೆ ಹಾಕ್ಕೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ಕಲ್ಲಿ ಹಾಕೊಬೋದು, ನಾನು ಐರನ್ ತವದಲ್ಲಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ದೋಸೆ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೊಬೇಕು. ಯಾಕಂದರೆ ನಾನು ಎರಡು ಕಡೆ ಸುಟ್ಕೊತಾ ಇಲ್ಲ, ಒಂದೇ ಕಡೆ ಒಂಥರ ಅಪ್ಪಮ್ ದೋಸೆ ಥರ ಬರುತ್ತೆ. ಲಿಡ್ ಕ್ಲೋಸ್ ಮಾಡಿಕೊಂಡ್ರೆ ದೋಸೆ ತುಂಬ ಶೈನಿಂಗ್ ಬರುತ್ತೆ. ನಾನು ಚಟ್ನಿ ಮತ್ತು ಪಲ್ಯ ರೆಡಿ ಆಗೈತೆ. ಪಲ್ಯ ಚಟ್ನಿ ತುಂಬ ಸಲ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಅದು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ದೋಸೆ ಪಲ್ಯ ಚಟ್ನಿ ಇವಾಗ ನನ್ನ ಮಗನಿಗೆ ದೋಸೆ ಕೊಡ್ತಾ ಇದ್ದೀನಿ. ಅದೆಷ್ಟು ಇವಾಗ ಆಪಮ್ ದೋಸೆಯಲ್ಲಿ ಹೆಂಗೆ ಶೈನಿಂಗ್ ಬರುತ್ತೋ ಅದೇ ಥರ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಈಸಿಯಾಗೆ ಮಾಡ್ಕೊಬೋದು. ಏನು ಉದ್ದಿನಬೇಳೆ 20 ಗ್ರಾಮು, ಅಕ್ಕಿ ಬಂದು 1 kg ಬರುತ್ತೆ, ಅಷ್ಟೇ ಹಾಕೊಳೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾಗಿದ್ದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು 2-3 ದಿವಸನೂ ದೋಸೆ ಹಾಕ್ಕೊಂಡು ತಿನ್ಬೋದು. ಗರಿ ಗರಿಯಾಗೂ ಇರುತ್ತೆ, ಚೆನ್ನಾಗಿರತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಏನಾನ ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಡಿಸ್ಕಂಟಿನ್ಯೂ ಮಾಡಿ. ಇದು ದೋಸೆ ಮಾತ್ರ ಚೆನ್ನಾಗಿರತ್ತೆ, ಮಾಡ್ಕೊಂಡು ತಿನ್ಬೋದು. ಎಲ್ಲ ಒಂದೊಂದು ಸಲ ಒಂದೊಂದು ದೋಸೆ ಮಾಡ್ಕೊಂಡು ತಿನ್ಬೋದು, ಒಂದೇ ಥರ ಅನ್ನೋಕ್ಕಿನ್ನ ಎಲ್ಲ ಥರ ವೆರೈಟಿಲಿ ಮಾಡ್ಕೊಂಡು ತಿನ್ಬೋದು. ನೋಡಿ ಶೈನಿಂಗ್ ನೋಡಿ ಯಾವ ಥರ ಬಂದೈತೆ. ಅದು ನಾವು ಯಾವಾಗ ಗಂಜಿ ಮಾಡ್ತೀವೋ ಶೈನಿಂಗ್ ಬರುತ್ತೆ ಇದು ದೋಸೆ ಬಂದು. ಇವತ್ತು ಸಂಜೆ ಡಿನ್ನರ್ಗೆ ನನ್ನ ಮಗಳಿಗೆ ವೆಜಿಟೇಬಲ್ ಸೂಪ್ ಮಾಡ್ತಾ ಇದ್ದೀನಿ. ನಾನು ಒಂದು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ಬೆಣ್ಣೆ, ಬೆಳ್ಳುಳ್ಳಿ ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೋಸ್ಕರ ಒಂದು ಹಸಿಮೆಣ್ಸಿನ್ಕಾಯಿ ಇಲ್ಲಾಂದರೆ 2 ತೊಗೊಬೋದು. ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಖಾರ ಘಾಟು ಬರಲ್ಲ, ಅದು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾನು ತರಕಾರಿ ಬಂದು ಬೀನ್ಸು, ಕ್ಯಾರೆಟು, ಕ್ಯಾಬೇಜು, ಕ್ಯಾಪ್ಸಿಕಮ್ ಇಷ್ಟು 4 ತೊಗೊಂಡು ಚಾಪರಲ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಕಟ್ ಮಾಡ್ಕೊಂಡ್ರೆ ಒಂದೊಂದು ಸ್ವಲ್ಪ ದಪ್ಪ ಸಿಕ್ಕತ್ತೆ, ಅದು ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಚಾಪ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಒಂದೇ ಸಮ ಕಟ್ಟಿಂಗ್ ಆಗುತ್ತೆ. ಅದಕ್ಕೋಸ್ಕರ ನಾನು ಚಾಪ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಬೆಣ್ಣೆ ಹಾಕ್ಕೊಂಡಿದ್ದೀವಲ್ವ, ಅದ್ರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ತರಕಾರಿ ಬಂದು ಹಸಿ ಸ್ಮೆಲ್ ಹೋಗ್ಬೇಕು. ಅದು ಹಸಿ ಸ್ಮೆಲ್ ಹೋದರೆ ಚೆನ್ನಾಗಿರತ್ತೆ, ನಾವು ತಿನ್ನೋವಾಗ ಅಷ್ಟು ಸ್ಮೆಲ್ ಕಾಣಿಸಲ್ಲ. ನಾನು ಚಾಪ್ ಮಾಡ್ಕೊಳ್ಳಿ. ಸೂಪ್ಸಲ್ಲೆಲ್ಲ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಹಾಕ್ತಾರೆ, ಅಂದರೆ ಹೋಟ್ಲಲ್ಲೆಲ್ಲ ತರಕಾರಿ ಎಲ್ಲೋ ಒಂದೊಂದಿರತ್ತೆ, ಕಾರ್ನ್ಫ್ಲೋರ್ದು ಅದು ಥಿಕ್ನೆಸ್, ಅದು ಬರೀ ನೀರಂಗೆ ಥಿಕ್ನೆಸ್ ಇರತ್ತೆ. ನಾನೇನಂದರೆ ಇದು ಡಯಟಿಷಿಯನ್ ಅಲ್ವಾ, ಅಂದರೆ ತರಕಾರಿ ಜಾಸ್ತಿ ತಿನ್ನಬೇಕು ಅಂದ್ಬಿಟ್ಟು ನಾನು ತರಕಾರಿ ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ಇವಾಗ ಅದು ನಾನು ಬೆಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಮಗೆ ನೀರು ಎಷ್ಟು ಬೇಕೋ, ನಮಗೆ ಎಷ್ಟು ಬೇಕೋ ನಾನು ಒಂದು ಗ್ಲಾಸಷ್ಟು, 1-1.5 ಗ್ಲಾಸಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ಉಪ್ಪು ನಮಗೆ ಎಷ್ಟು ಬೇಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳೋಣ. ಕುಕ್ಕರಲ್ಲಿ ಮಾಡಿಕೊಂಡು ಒಂದೇ ಪ್ರೆಷರ್ ಬೇಗ ಆಗೋಗುತ್ತೆ, ಒಂದು 10ರಿಂದ 15 ನಿಮಿಷಕ್ಕೆಲ್ಲ ಸೂಪ್ ರೆಡಿ ಆಗುತ್ತೆ. ಕುಕ್ಕರ್ ಕ್ಲೋಸ್ ಮಾಡ್ಕೊಂಡು ಒಂದು ಪ್ರೆಷರ್ ಬಂದಿದ ತಕ್ಷಣ ನಾವು ಕುಕ್ಕರ್ ಓಪನ್ ಮಾಡಿಕೊಂಡು ನಾವು ಇನ್ನೊಂದು ಸಲ ಸ್ಟವ್ ಆನ್ ಮಾಡ್ಕೊತೀವಿ. ಆನ್ ಮಾಡಿಕೊಂಡು ನಿಮ್ಗೆ ಮೈನು ಕಾರ್ನ್ಫ್ಲೋರ್ ಹಾಕ್ಲೇಬೇಕು. ಸೂಪ್ ಅಂದಮೇಲೆ ಪ್ರತಿಯೊಂದು ಸೂಪು ಕಾರ್ನ್ಫ್ಲೋರ್ ಇಲ್ದಿರ ಸೂಪ್ ರೆಡಿ ಆಗಲ್ಲ. ಒಂದು ಸ್ಪೂನ್ ಅಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅದು ತೇಲ್ತಾಯಿತ್ತು ಬೆಣ್ಣೆ ಬಂದು. ಮಿಕ್ಸ್ ಮಾಡ್ಕೊಂಡು ಹಾಕ್ಕೊತೀನಿ. ನೀವು ಬೇಕಾಗಿದ್ದರೆ ನೀವು ಲಾಸ್ಟಲ್ಲಿ ಕಾಳು ಮೆಣಸು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು, ನಾನು ಫಸ್ಟೇ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಳು ಮೆಣಸು ಬಂದು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಿದ್ದೀನಿ. ಸಪ್ಪೆ ಇರಬಾರ್ದು, ಅಂದರೆ ಬರೀ ಸೂಪ್ ಮಾತ್ರ ಅಲ್ವಾ ಕುಡಿಯೋದು, ಸೂಪು ತರಕಾರಿ ಮತ್ತು ಸೂಪ್ ಅಷ್ಟೇ, ನಾವು ಬೇರೆ ರೈಸು ಅದೆಲ್ಲ ಏನೂ ತಿನ್ನಲ್ಲಲ್ವ, ಅದಕ್ಕೋಸ್ಕರ ಬಾಯಿ ಟೇಸ್ಟ್ ಇರಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಖಾರವಾಗಿ ಮಾಡ್ತಾಯಿದ್ದೀನಿ. ನಾನು ಕಾಳು ಮೆಣಸು ಇದರಲ್ಲೇ ಆ್ಯಡ್ ಮಾಡಿಬಿಡ್ತೀನಿ. ಹಸಿಮೆಣ್ಸಿನ್ಕಾಯಿ ಇರತ್ತೆ, ಖಾರ ಇರತ್ತೆ. ನೀವು ಬೇಕಾಗಿದ್ದರೆ ಕಾಳು ಮೆಣಸು ಇಲ್ದಿರೋನು ನೀವು ಸೂಪ್ ಕುಡಿಬೋದು. ನೋಡಿ ಇವಾಗ ಕಾರ್ನ್ಫ್ಲೋರ್ ಹಾಕಿದ್ದೀವಲ್ವ, ಥಿಕ್ನೆಸ್ ಬರ್ತೈತೆ ನಮಗೆ. ನಾನೊಂದು ಅರ್ಧ ಸ್ಪೂನ್, ಚಿಕ್ಕ ಸ್ಪೂನೆಲ್ಲ ಅರ್ಧ ಸ್ಪೂನ್ ಅಷ್ಟು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಇವಾಗ ಸೂಪ್ ರೆಡಿ ಆಗೈತೆ. ನನ್ನ ಮಗಳಿಗೆ ರಾತ್ರಿ ಡಿನ್ನರ್ಗೆ 7:30, 7ರಿಂದ 7:30 ಒಳಗಡೆ ಡಿನ್ನರ್ಗೆ ಇವತ್ತು ವೆಜಿಟೇಬಲ್ ಸೂಪು ರೆಡಿ ಆಗೈತೆ. ಚಿಕನ್ ಸೂಪ್ ಮಾಡ್ಕೊಬೋದು, ಟೊಮೆಟೊ ಸೂಪು ಮಾಡ್ಕೊಬೋದು, ಚಿಕನ್ ಸೂಪು ಮಾಡ್ಕೊಬೋದು. ಚಿಕನ್ ಏನಂದರೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಕ್ಕೊಂಡು ಮಾಡ್ಕೊಬೇಕು. ನಾನು ಲಾಸ್ಟಲ್ಲಿ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ, ಟೇಸ್ಟ್ ಬರುತ್ತೆ. ಒಂದು 4-5 ಕಾಳಷ್ಟು ಸಕ್ಕರೆ ಆ್ಯಡ್ ಮಾಡಿದ್ದೀನಿ. ಇವತ್ತು ವೆಜಿಟೇಬಲ್ ಸೂಪ್ ರೆಡಿ ಆಗೈತೆ ನೈಟ್ ಡಿನ್ನರ್ಗೆ. ಇವಾಗ ಸರ್ವಿಂಗ್ ಮಾಡ್ಕೊತಾ ಇದ್ದೀನಿ ನನ್ನ ಮಗ್ಳಿಗೆ ಕೊಡೋಕ್ಕೆ.
Mallige Dose.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು subscribe ಆಗಿಲ್ಲ, ಪ್ಲೀಸ್ subscribe ಆಗಿ.